ವೀಕ್ಷಕರೇ ನಮಸ್ಕಾರ. ಗುಬ್ಬಚ್ಚಿಗಳು ನಿಮ್ಮ ಛಾವಣಿಗೆ ಬರುತ್ತವೆಯೇ? ಈ ಹಕ್ಕಿಯ ಆಗಮನವು ಈ ವಿಷಯಗಳನ್ನು ಸೂಚಿಸುತ್ತದೆ. ಗುಬ್ಬಚ್ಚಿ ಮನೆಯೊಳಗೆ ಬಂದರೆ ತಿಂಗಳೊಳಗೆ ಈ ಘಟನೆ ನಡೆಯುತ್ತೆ. ಅನಾದಿ ಕಾಲದಿಂದಲೂ ಜ್ಯೋತಿಷ್ಯ ಶಾಸ್ತ್ರ ಸೇರಿದಂತೆ ಋಷಿ ಮುನಿಗಳು ಕೂಡ ಮನುಷ್ಯನ ಜೀವನದೊಂದಿಗೆ ಪ್ರಾಣಿ ಪಕ್ಷಿಗಳನ್ನು ಅವುಗಳ ಶಕುನಗಳನ್ನು ತಳುಕು ಹಾಕಿದ್ದಾರೆ. ಪಶು ಪಕ್ಷಿಗಳಿಗೂ ಜ್ಯೋತಿಷ್ಯಕ್ಕೂ ಹತ್ತಿರದ ನಂಟು ಇದೆ ಎನ್ನುವುದೇ ಜ್ಯೋತಿಷ್ಯ ಶಾಸ್ತ್ರ. ಶುಭಗಳಿಗೆ ಅಶುಭಗಳಿಗೆ ಹೇಳುವುದು ಮಾತ್ರವಲ್ಲ, ಪಕ್ಷಿಗಳ ಶಕುನಗಳಿಂದಲೂ ಕೂಡ ಶುಭ ಅಶುಭ ಸಮಯಗಳನ್ನು ಹೇಳುವ ಪರಂಪರೆ ಹಾಗೂ ಪಕ್ಷಿಗಳ ಶಕುನವನ್ನು ಆಧರಿಸಿ ಪಂಚಾಂಗದಲ್ಲಿ ಶುಭ ಮುಹೂರ್ತ, ಶುಭ ಸಮಯ, ಅಶುಭ ಸಮಯ, ಕೆಟ್ಟ ಕಾಲಗಳನ್ನು ಹೇಳಲಾಗುತ್ತದೆ. ಮನೆಗೆ ಒಕ್ಕರೆ ಶುಭ ಅಶುಭಗಳು ಮನುಷ್ಯನ ಮೇಲೆ ಪರಿಣಾಮ ಬೀರುತ್ತವೆ ಎಂದು ಹೇಳಲಾಗಿದೆ. ಇಂದಿನ ದಿನಗಳಲ್ಲಿ ಗುಬ್ಬಚ್ಚಿಗಳು ನಶಿಸುತ್ತಿವೆ. ಮನೆಯ ಛಾವಣಿಯ ಮೇಲೆ ಗುಬ್ಬಚ್ಚಿಗಳ ಆಗಮನವು ಸಂತೋಷ ಮತ್ತು ಸಮೃದ್ಧಿಯನ್ನು ಹೆಚ್ಚಿಸುತ್ತದೆ ಮತ್ತು ಕುಟುಂಬದಲ್ಲಿ ಸಾಮರಸ್ಯವನ್ನು ಸ್ಥಾಪಿಸುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಗುಬ್ಬಚ್ಚಿ ಪಕ್ಷಿ ಯಾರ ಮನೆಗೆ ಬಂದರೆ ಅದು ತುಂಬಾ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಶುಭ ಅಶುಭ ಸಂಕೇತ. ಕೆಲವೊಮ್ಮೆ ಮನೆಗಳ ಮೇಲ್ಛಾವಣಿಯಲ್ಲಿ ಮತ್ತು ಕೆಲವೊಮ್ಮೆ ಅಂಗಳದಲ್ಲಿ ಕಂಡುಬರುವ ಗುಬ್ಬಚ್ಚಿಗಳ ಸಂಖ್ಯೆ ನಿರಂತರವಾಗಿ ಕಡಿಮೆಯಾಗುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಈ ಪಕ್ಷಿಗಳು ಅಪರೂಪ. ಈ ಪಕ್ಷಿಯ ಸಂರಕ್ಷಣೆಗಾಗಿ ವಿಶ್ವ ಗುಬ್ಬಚ್ಚಿ ದಿನವನ್ನು ಜಾಗತಿಕವಾಗಿ ಆಚರಿಸಲಾಗುತ್ತದೆ. ಗುಬ್ಬಚ್ಚಿ ಮಾನವ ಜೀವನದ ಮೇಲೆ ಪ್ರಮುಖ ಪ್ರಭಾವ ಬೀರುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಗುಬ್ಬಚ್ಚಿ ಗೂಡುವ ಕಟ್ಟುವ ಮನೆಯಿಂದ ಹತ್ತು ವಿಧದ ವಾಸ್ತುದೋಷಗಳು ತಾನಾಗಿಯೇ ನಿವಾರಣೆಯಾಗುತ್ತವೆ. ಗುಬ್ಬಚ್ಚಿಯು ಉತ್ತರ ಮತ್ತು ಈಶಾನ್ಯ ದಿಕ್ಕಿನಲ್ಲಿ ಗೂಡು ಕಟ್ಟುವ ಮನೆಯು ಆ ಮನೆಗೆ ಅತ್ಯಂತ ಮಂಗಳಕರವೆಂದು ವಾಸ್ತುಶಾಸ್ತ್ರವು ನಂಬುತ್ತದೆ. ಕಳಪೆ ಮನೆ ಕೆಲಸಗಳು ಸ್ವಯಂಚಾಲಿತವಾಗಿ ಮಾಡಲು ಪ್ರಾರಂಭಿಸುತ್ತವೆ. ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸು ಸಿಗುತ್ತದೆ. ಗುಬ್ಬಚ್ಚಿ ಮನೆಗೆ ಬಂದರೆ ಏಕೆ ಶುಭ? ಧಾರ್ಮಿಕ ಗ್ರಂಥಗಳ ಪ್ರಕಾರ ಗುಬ್ಬಚ್ಚಿ ಪಕ್ಷಿಯನ್ನು ಧೈರ್ಯ ಮತ್ತು ಎಚ್ಚರಿಕೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಜೀವನದ ಸಮಸ್ಯೆಗಳಲ್ಲಿ ಧೈರ್ಯವನ್ನು ತೋರಿಸಲು ಈ ಹಕ್ಕಿ ನಿಮಗೆ ಕಲಿಸುತ್ತದೆ. ಅಲ್ಲದೆ ಸಂತೋಷದ ಮಹತ್ವವನ್ನು ನಿಮಗೆ ನೆನಪಿಸಲು ಈ ಪಕ್ಷಿಗಳು ನಿಮ್ಮ ಜೀವನದಲ್ಲಿ ಬರುತ್ತವೆ. ಪಕ್ಷಿಗಳು ಮನೆಗೆ ಸದ್ಭಾವನೆಯ ಸಂದೇಶವನ್ನು ತರುತ್ತದೆ ಎಂದು ಇತರ ಕೆಲವು ತಜ್ಞರು ನಂಬುತ್ತಾರೆ. ನಿಮ್ಮ ಕಿಟಕಿಯ ಮೇಲೆ ಹಕ್ಕಿ ಬಂದು ಕುಳಿತರೆ ಅದನ್ನು ಬದಲಾವಣೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಆಧ್ಯಾತ್ಮಿಕವಾಗಿ ನೋಡಿದರೆ ಜೀವನದಲ್ಲಿ ವಿಭಿನ್ನ ವಿಷಯಗಳನ್ನು ಅನುಭವಿಸಲು ನಿಮ್ಮ ಆರಾಮ ವಲಯದಿಂದ ಹೊರಬರಬೇಕು ಎಂದು ಈ ಪಕ್ಷಿಗಳು ಸೂಚಿಸುತ್ತವೆ. ತೆರೆದ ಆಕಾಶದಲ್ಲಿ ಹಾರುವ ಹಕ್ಕಿ ಮುಕ್ತ ಚಿಂತನೆ ಮತ್ತು ನಂಬಿಕೆಯ ಸಂಕೇತವಾಗಿದೆ. ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳ ವಿರುದ್ಧ ಹೋರಾಡುವ ಮೂಲಕ ಅದನ್ನು ತೊಡೆದು ಹಾಕಲು ಇದು ನಮಗೆ ಕಲಿಸುತ್ತದೆ. ನಮ್ಮ manege ಗುಬ್ಬಚ್ಚಿಯ ಭೇಟಿಯನ್ನು ಸಹ ಒಳ್ಳೆಯದು ಎಂದು ಪರಿಗಣಿಸಲಾಗುತ್ತದೆ, ಏಕೆಂದರೆ ಈ ಪಕ್ಷಿಗಳು ನಮ್ಮ ಮನೆಗಳಲ್ಲಿ ಕಂಡುಬರುವ ಸಣ್ಣ ರೋಗಕಾರಕ ಜೀವಿಗಳನ್ನು ತಿನ್ನುವ ಮೂಲಕ ರೋಗಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.